ತುಂಬಾ ಕಷ್ಟ ಆಯ್ತು. ಆ ಕಷ್ಟ ತಿಳ್ಕೊಂಡ್ರೆ ನಂಗೆ ನೋವು ಆಗ್ತದೆ. ಆದ್ರೆ ನಾನು ಬೇಜಾರು ಪಡೋದಿಲ್ಲ. ಯಾಮಾರ್ಸೋರು ಬಂದ್ರು ಬೆಂಗಳೂರಿಂದ, ದುಡ್ಡು ಮಾಡ್ಕೊಂಡು ಬಂದ್ರು, ಬಂದು ಹೆಣ್ಮಕ್ಳು ಯಾಮಾರಿಸಿದ್ರು, ಸುಮಾರು ಜನ ಯಾಮಾರಿಸಿದ್ರು. ಓಟ್ ಹಾಕ್ಸ್ಕೊಂಡ್ಬಿಟ್ರೆ ಹಿಡಿಕೆ ಇಲ್ಲ. ಈಗ ಎದ್ದೆ ಕೂತ್ರೆ ನನ್ನ ಬಗ್ಗೆ ಮಾತಾಡ್ತಾರೆ. ಯಾರು ಮಾತಾಡೋದು? ಮಾಲೂರವರಲ್ಲ. ಮಾಲೂರವ್ರು ಯಾವ್ದ ಯಾರಾದ್ರೂ ಒಂದು ಪಾರ್ಟಿಯವರು ಮಾತಾಡಿದ್ರೆ, ಯಾವುದೇ ಪಾರ್ಟಿಯವರು Nanjegowda ವಿರುದ್ಧ ಮಾತಾಡಿದ್ರೆ, ಯಾವುದೇ ಜಾತಿಯವರು Nanjegowda ವಿರುದ್ಧ ಮಾತಾಡಿದ್ರೆ ನಾನು ಯೋಚನೆ ಮಾಡಬೇಕಾಗ್ತದೆ. ಯಾವುದೇ ಪಾರ್ಟಿನಲ್ಲಿ, ಯಾವುದೇ ಪಕ್ಷದಲ್ಲಿ, ಯಾವುದೇ ನಾಯಕ ಇರಲಿ, ನನ್ನ ಬಗ್ಗೆ ಟೀಕೆ ಮಾಡಿದಾಗ, ಯಾವುದೇ ಜನಾಂಗ ನನ್ನ ಬಗ್ಗೆ ಮಾತಾಡಿದಾಗ, ನಾನು ಶಾಸಕನಾಗಿದ್ದೀನಿ, ಸರ್ಕಾರ ಇದೆ, ಆಡಳಿತ ನಮ್ದಿದೆ, ನಾನು ಒಂದ್ಸರಿ ಯೋಚನೆ ಮಾಡಬೇಕಾಗ್ತದೆ. ನನ್ನ ತಾಲೂಕು ಸಂಬಂಧನೇ ಇಲ್ಲ. ಎಲ್ಲಿಂದ ಬಂದ್ಬಿಟ್ಟು ನಿಮ್ಮನ್ನೆಲ್ಲರನ್ನೂ ಕೂಡ ತಾಲೂಕಿನ ಜನತೆ ಯಾಮಾರಿಸಿ ಅಷ್ಟು ಓಟ್ ಹಾಕಿಸ್ಕೊಂಡ್ಬಿಟ್ಟು ನಾನು ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನಂತೆ, ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನೆ ಅಂತ ನಮ್ಮ ಮಾಲೂರಲ್ಲಿ ನನಗೆ ಕಂಡಮ್ ಮಾಡ್ತಾರೆ, ನಾನು ಹೀನಾಯವಾಗಿ ಮಾತಾಡ್ತಾರೆ. ಆದ್ರೆ ನಾನು ತಲೆ ಕೆಡಿಸ್ಕೊಂಡು ಹೋಗಲ್ಲ. ನನ್ನ ಜನ ಯಾರಾದ್ರೂ ಮಾಲೂರು ತಾಲೂಕಿನ ಜನತೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಕೌಂಟರ್ ಕೊಡ್ತೀನಿ. ಯಾವ ಊರು ಇವ್ರದು? ಊಡಿನ ನಂದು ಇಲ್ಲ ಹೊಸಕೋಟೆನ ನಂದು? ಊಡಿನೂ ಅಲ್ಲ, ಹೊಸಕೋಟೆನೂ ಅಲ್ಲ. ನಾನು ಸ್ಥಳೀಕ ಮಾಲೂರು ತಾಲೂಕಲ್ಲಿ ನನ್ನ ಈ ಜನರ ಮಧ್ಯೆ ನಾನು ಹುಟ್ಟಿರೋ ನಾನು ಅರವತ್ತು ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ಕೊತಾ ಇದ್ದೀನಿ. ಊಡಿನೆಲ್ಲ ಹೋಗಿ ಆಚರಣೆ ಮಾಡ್ಕೊಳಲ್ಲ, ಊಡಿ ಜನ ಬಂದು ನಾನು ಆಚರಣೆ ಮಾಡಲ್ಲ, ಇಲ್ಲ ಹೊಸಕೋಟೆ ಜನ ಹೊಸಕೋಟೆಯಲ್ಲಿ ಹೋಗಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳಲ್ಲ. ನಾನು ಆಚರಣೆ ಮಾಡ್ಕೊಳ್ಳೋದು ಯಾರ ಮಧ್ಯೆ ಅಂದ್ರೆ ನನ್ನ ತಾಲೂಕಿನ ಜನರ ಮಧ್ಯೆ, ಈ ತಾಯಂದ್ರ ಬಗ್ಗೆ, ಈ ಈ ಜನದ ಮಧ್ಯದಲ್ಲಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊತಾ ಇದ್ದೀನಿ. ಇವ್ರು ನನ್ನ ಬಗ್ಗೆ ಟೀಕೆ ಮಾಡ್ತಾರೆ. ಒಂದು ಸಾರಿ ನೀವು ಯೋಚನೆ ಮಾಡ್ರಿ, ನನಗೆ ಎಷ್ಟು ನೋವು ಆಗ್ಬೋದು ಅಂತೇಳಿ. ನನ್ನ ತಾಲೂಕಿನ ಜನ ಯಾರಾದ್ರೂ ಮಾತಾಡ್ಲಿ, ನೋವು ತಿನ್ಬೇಡ್ರಿ ನನ್ನ ಬಗ್ಗೆ ಮಾತಾಡಿದ್ರೆ. ನೀವು ಯೋಚನೆ ಮಾಡ್ರಿ, Nanjegowda ಏನ್ ತಪ್ಪು ಮಾಡಿದಾರ ಅಂತ. ನಾನು ಯೋಚನೆ ಮಾಡ್ತೀನಿ, ನಾನ್ ತಪ್ಪು ಮಾಡಿದೀನಿ ಅಂತ. ತಪ್ಪು ಮಾಡಿದ್ರೆ ಸರಿ ಮಾಡ್ಕೊಂತೀನಿ. ನೀವೆಲ್ಲೋ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮಣ್ಣಲ್ಲಿ ಹುಟ್ಟಿರೋ ನಾನು ನನ್ನ ಟೀಕೆ ಮಾಡ್ತೀರಲ್ಲ, ನೀವು ಅನ್ಕೊಂಡಿದ್ರೆ ಸರಿಸಲ್ಲ. ವಿರೋಧ ಪಕ್ಷದವರಿಗೆ ಒಂದು ಸಂದೇಶವನ್ನ ಕೊಡ್ತೀನಿ. ವಿರೋಧ ಪಕ್ಷದವರು ಅಂದ್ರೆ ಇರ್ಲೇಬೇಕು, ವಿರೋಧ ಪಕ್ಷದವರು ಸ್ಥಳೀಕರಾಗಿರ್ಬೇಕು. ನೀವು ಬೆಂಗಳೂರಿಂದ ಬಂದಿದ್ರಲ್ಲ, ನಿಮ್ಗೊಂದು ಸಂದೇಶ ಕೊಡ್ತೇನೆ. ನಾನು ಹುಟ್ಟಿದ ಹಬ್ಬದ ದಿವಸ ಹೇಳ್ತೇನೆ, ಮಾಲೂರು ತಾಲೂಕು ತುಂಬಾ ಜನ ಗಳಿಸಿರ್ತೀವಿ, ಎಲ್ಲಾ ಪಾರ್ಟಿಗಳಲ್ಲಿ ಇದ್ದೇವೆ, ಎಲ್ಲಾ ಜಾತಿಯಲ್ಲಿ ಇದ್ದೇವೆ. ಅಂತ ಸಂದರ್ಭ ಬಂದ್ರೆ Nanjegowda ಅಲ್ಲ, ಯಾವ್ದು ಜಾತಿ ಆಗ್ಬೋದು, ಯಾವ ಪಾರ್ಟಿ ಆಗಿರ್ಬೋದು, ಮಾಲೂರು ತಾಲೂಕಲ್ಲಿ ಹುಟ್ಟಿರೋ ಗಂಡಸು ಬರ್ಬೇಕು. ಒಂದು ಸಾರಿ ತಪ್ಪನ್ನ ಮಾಡಿದ್ವಿ ನಾವು, ಒಂದು ಸಾರಿ ತಪ್ಪನ್ನ ಮಾಡಿದ್ವಿ. ನಾಗರಾಜ್ ಸಾಹೇಬ್ರ ಮಾತು ಅವತ್ತು ಕೇಳಿದೆ, ನಾವು ಮಾಡಿದಂತ ತಪ್ಪನ್ನ ಸರಿ ಮಾಡೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ, ಆಸ್ತಿ ಮಾರಿದ್ನು, ಕೇಸ್ಗಳು ಹಾಕ್ಸ್ಕೊಂಡು, ಏನೇನು ಮಾಡ್ಕೊಂಡು. ಆದ್ರೆ ನಾಗರಾಜ್ ಸಾಹೇಬ್ರು ಹೇಳಿದ ಮಾತು ಕೇಳಿದೆ, ಮಾಡಿದ ತಪ್ಪನ್ನ ಸರಿ ಮಾಡೋದಕ್ಕೆ ನಾನೇ ಜವಾಬ್ದಾರಿಯನ್ನು ವಹಿಸ್ಕೊಂಡೆ. ವಹಿಸ್ಕೊಂಡು ಮಾಡಿದ ತಪ್ಪನ್ನ ನಾನೇ ಸರಿ ಮಾಡಿದೆ. ಇನ್ನೊಂದ್ ಸಾರಿ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತೀನಿ, ಬೇರೆಯವರು ಮಾಲೂರು ತಾಲೂಕು ಬೇಡ.
ಮಾಲೂರು ತಾಲೂಕು ಬೇರೆಯವರು ಬೇಡ, ನಾವೆಲ್ಲ ಸ್ಥಳೀಕರು, ನಾವು ಇಲ್ಲಿರೋಣ. ನಾವಿಲ್ಲಿದ್ದರೆ ಮಾತ್ರ ಭವಿಷ್ಯದಲ್ಲಿ ನಮಗೂ ನಮಗೆ ಉಳಿಗಾಲಿದೆ. ಇಲ್ಲ ಅಂದ್ರೆ ಅಷ್ಟು ಸಲೀಸಿಲ್ಲ. ಏನೋ ಧೈರ್ಯ ಮಾಡಿ ನಾನು ಕೂಡ ಹೋರಾಟ ಮಾಡಿ ನಿಮ್ಮೆಲ್ಲರ ಶಕ್ತಿ ಸಹಕಾರದಿಂದ ಅಷ್ಟು ಸಲೀಸಲ್ಲ. ಅವಾಗಲೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹೇಳ್ತಾ ಇದ್ರು, ಹದಿನೈದು ವರ್ಷ ಆದ್ಮೇಲೆ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿದ್ರು ಅಂತ. ಕಾಂಗ್ರೆಸ್ ಪಕ್ಷ ಕಟ್ಟೋದು ಕಷ್ಟ ಅಲ್ಲ, ಇತಿಹಾಸ ಇರುವಂತ ಕಾಂಗ್ರೆಸ್ ಪಕ್ಷ. ಕಾರಣಗಳು ಬೇರೆ ಬೇರೆ. ನಾವು ತಗೊಂಡಂತ ತೀರ್ಮಾನಗಳಿಂದ ಕಾಂಗ್ರೆಸ್ ಹಿಂದೆ ಹೋಯ್ತು. ಮತ್ತೆ ಸರಿ ಮಾಡೋದಕ್ಕೆ ಎರಡೂವರೆ ವರ್ಷ ಹೋರಾಟ ಆಯಿತು. ನಿಮ್ಮೆಲ್ಲರ ಸರ್ಕಾರದ ಸಹಕಾರದಿಂದ ಮತ್ತೆ ಕಾಂಗ್ರೆಸ್ ಪಕ್ಷ ಬಂತು. ಎರಡನೇ ಅವಧಿಗೆ ಸರ್ಕಾರ ಮತ್ತೆ ನಿಮ್ಮ ನಂಜೇಗೌಡರು ಉಳ್ಕೊಂಡ್ರು. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನೀವ್ ಇಟ್ಕೊಂಡ್ರ ನಂಬಿಕೆ ಏನೇನಿದೆ, ನಮ್ಮ Nanjegowda ಪ್ರತಿದಿನ ಸಿಗ್ತಾನೆ. ಮೊದಲನೇದು ಪಕ್ಷ.